ರೊಚ್ಚಿಗೆದ್ದು ಬೀದಿಗಿಳಿದ ಮಹಾಲಿಂಗಪುರ ಜನತೆ. ಮಹಾಲಿಂಗಪುರ ತಾಲೂಕು ಬೇಕೇ ಬೇಕೆಂದು ಪಟ್ಟು. ಸಾವಿರಾರು ಸಂಖ್ಯೆಯ ಜನರಿಂದ ಪಾದಯಾತ್ರೆ, ಘೋಷಣೆಗಳು, ಧಿಕ್ಕಾರಗಳು, ಆಕ್ರೋಶಗಳ ಸುರಿಮಳೆ, ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್. ಈ ರೀತಿಯ ದೃಶ್ಯಗಳು ಕಂಡುಬಂದಿದ್ದು ಮಹಾಲಿಂಗಪುರದಲ್ಲಿ. ಈ ಮೊದಲು ಬರೋಬ್ಬರಿ 1190 ದಿನದಿಂದ ಸತ್ಯಾಗ್ರಹ ನಡೆಸಿದ್ದಾರೆ. ಆದ್ರೆ ಯಾವ ಸರ್ಕಾರಗಳು ಕೂಡ ಕ್ಯಾರೆ ಅಂತಿಲ್ಲ. ಅದರಿಂದ ರೊಚ್ಚಿಗೆದ್ದ ಜನ ಬೀದಿಗಿಳಿದಿದ್ರು. ಶಾಸಕ ಸಿದ್ದು ಸವದಿ ಕೂಡ ಬಂದ್ಗೆ ಸಾಥ್ ನೀಡಿದ್ರು.
ತಕ್ಷಣ ಸರ್ಕಾರ ಮನಸ್ಸು ಮಾಡಿ ಇಲ್ಲಿ ಆಗಮಿಸಿರ್ತಕ್ಕಂಥ ಅಧಿಕಾರಿಗಳು ಸರ್ಕಾರಕ್ಕೆ ವರದಿ ಕೊಟ್ಟು, ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗ ಅಧಿಕಾರಿಗಳಿಗೆ ಕೊಟ್ಟು ಸರ್ಕಾರಕ್ಕೆ ಈ ವರದಿಯನ್ನ ಕಳಿಸುವಂತದ್ದನ್ನ ಆಗ್ಬೇಕು. ನಾವು ಶಾಂತ ರೀತಿಯಿಂದ ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ದೌರ್ಬಲ್ಯ ಅಲ್ಲ ಅಂತ ತಿಳ್ಕೋಬೇಕು.
ಮಹಾಲಿಂಗಪುರ ಬಂದ್ಗೆ ಕರೆ ಕೊಟ್ಟಿದ್ರು. ನಗರದ ಪ್ರಮುಖ ಬೀದಿಗಳ ಮೂಲಕ ಸಾಗಿದ ಪಾದಯಾತ್ರೆ ಚೆನ್ನಮ್ಮ ವೃತ್ತದವರೆಗೆ ಬಂದು ಅಲ್ಲೇ ಕೂತುಕೊಂಡ್ರು. ಮೈಮೇಲೆ ತಮ್ಮ ತಾಲೂಕಿನ ಬೇಡಿಕೆಯನ್ನ ಬರೆದುಕೊಂಡ ವ್ಯಕ್ತಿ ಕಂಡು ಬಂದ್ರು.
ವರ್ಷಗಳಿಂದ ಮಹಾಲಿಂಗಪುರ ತಾಲೂಕಾ ಬೇರೆ ಸಲುವಾಗಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದು, ಇವತ್ತಿನ ಶಾಂತ ರೀತಿಯಿಂದ ನಡೆಯುವಂಥ ಈ ಮಹಾಲಿಂಗಪುರ ಇವತ್ತ ಶಾಂತಿಪ್ರಿಯ ನಗರ ಹಾಗೂ ಭಾವೈಕ್ಯ ನಗರ. ಈ ಮಹಾಲಿಂಗಪುರದಲ್ಲಿ ಯಾವುದೇ ಹೋರಾಟ ಮಾಡಿದರೆ ಶಾಂತಿಯುತೆಯಿಂದನೇ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಯಪ್ಪ ಶಾಂತ ರೀತಿಯಿಂದ ಮಹಾಲಿಂಗಪುರ ತಾಲೂಕು ಆಗಲಿ ಅನ್ನೋದು ಒಂದು ಗಮನ ಸೆಳೆಯಲಿಕ್ಕೆ ನಮ್ಮ ಅಭಿಮಾನದಿಂದ ನಾವು ಇವತ್ತು ಮಹಾಲಿಂಗಪುರ ತಾಲೂಕು ಆಗಲ್ದಕ್ಕೆ ಆಗುವವರೆಗೆ ನಾವು ಈ ರೀತಿ ಒಂದು ಡಿಫರೆಂಟ್ ಒಂದು ಬೇಡಿಕೆಯನ್ನು ನಾವು ಮಾಡಿದ್ವಿ.
ಒಟ್ಟಿನಲ್ಲಿ ನಮಗೆ ನಮ್ಮ ಮಹಾಲಿಂಗಪುರ ತಾಲೂಕು ಆಗಲೇಬೇಕು ಅಂತ ಹಠ ಹಿಡಿದು ಕುಳಿತಿದ್ರು. ಅಂಗಡಿ ಮುಂಗಟ್ಟುಗಳೆಲ್ಲ ಬಂದ್ ಮಾಡಿದ್ದು ಕಂಡು ಬಂತು. ಒಟ್ನಲ್ಲಿ ಬಂದ್ ಯಶಸ್ವಿಯಾಯಿತು.
ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟ. 3499 ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ 3499 ರೂಪಾಯಿ ಫ್ರೀ.
ಕೇವಲ 699 ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ ನಲ್ಲಿ 50%ರಷ್ಟು ಡಿಸ್ಕೌಂಟ್. ಎರಡು ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, being human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ 31ಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.